Hello friends, welcome back to our YouTube channel. ನಿನ್ನೆ ವ್ಲಾಗಲ್ಲಿ ನಾನು ಧರ್ಮಸ್ಥಳದ ವಿಡಿಯೋನ ಹಾಕಿದ್ದೆ. ಧರ್ಮಸ್ಥಳದಲ್ಲಿ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ನೆಕ್ಸ್ಟ್ ಅಲ್ಲಿಂದ ಒಂದು 30 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವಂತಹ ಶಿಶಿಲೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಇವಾಗ ನೀವು ನೋಡ್ತಾ ಇರೋದು ಶಿಶಿಲೇಶ್ವರದಲ್ಲಿರುವಂತಹ ಕಪಿಲಾ ನದಿ. ದೇವಸ್ಥಾನದ ಕಡೆಗೆ ಹೋಗ್ತಾ ಇದ್ದೀವಿ. ಹಾಗಾದರೆ ಬನ್ನಿ, ಏನಿದು ಶಿಶಿಲೇಶ್ವರ ದೇವಸ್ಥಾನ, ಈ ದೇವಸ್ಥಾನದ ಮುಖ್ಯ ದೇವರು ಯಾರು, ಹಾಗೆ ಈ ಜಾಗದ ವಿಶೇಷತೆ ಏನು ತಿಳ್ಕೊಂಡು ಬರೋಣ ಅಲ್ವಾ? ಶಿಶಿಲೇಶ್ವರ ಎಂಬ ಈ ದೇವಸ್ಥಾನ ಶಿಶಿಲ ಎಂಬ ಸಣ್ಣ ಗ್ರಾಮದಲ್ಲಿದೆ. ದೇವಸ್ಥಾನ ಕಪಿಲಾ ನದಿ ತೀರದಲ್ಲಿದೆ. ಸುಮಾರು 800 ವರ್ಷಗಳ ಇತಿಹಾಸ ಈ ದೇವಸ್ಥಾನಕ್ಕಿದೆ. ಈ ದೇವಸ್ಥಾನದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ದೇವರ ಮೀನುಗಳು ಇರೋದ್ರಿಂದ ಈ ಸ್ಥಳವನ್ನು ಮತ್ಸ್ಯತೀರ್ಥ ಎಂದು ಕರೆಯಲಾಗ್ತದೆ. ಈ ಮೀನುಗಳನ್ನು ಪವಿತ್ರ ಮೀನು ಅಂತ ಜನ ನಂಬ್ತಾರೆ. ಹಾಗೆ ಈ ದೇವಸ್ಥಾನದಲ್ಲಿ ದೈನಂದಿನ ಪೂಜೆ ನಡೆಯುತ್ತದೆ. ಪೂಜೆ ಸಲ್ಲಿಸಿದ ನಂತರ ನೈವೇದ್ಯವನ್ನು ಈ ಮೀನುಗಳಿಗೆ ಅರ್ಪಿಸಲಾಗುತ್ತದೆ. ಹಾಗೆ ಬರುವಂತಹ ಭಕ್ತಾದಿಗಳು ಈ ಮೀನುಗಳಿಗೆ ಆಹಾರವನ್ನು ನೀಡಿದರೆ ಸರ್ವರೋಗ ನಿವಾರಣೆ ಹಾಗೂ ಚರ್ಮ ರೋಗ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಅದರಂತೆ ನಾವು ಕೂಡ ಮೀನುಗಳಿಗೆ ಆಹಾರವನ್ನು ನೀಡಿದ್ವಿ. ಇಲ್ಲಿ ಬಂದು ಈ ಮೀನುಗಳನ್ನು ನೋಡೋದೇ ಒಂದು ತುಂಬ ಖುಷಿ ಅಂತಲೇ ಹೇಳ್ಬೋದು. ನೀವೇನಾದರೂ ಧರ್ಮಸ್ಥಳಕ್ಕೆ ಬರೋದಿದ್ರೆ ಈ ದೇವಸ್ಥಾನಕ್ಕೆ ಬರೋದನ್ನು ಮಿಸ್ ಮಾಡ್ಕೋಬೇಡಿ. ಧರ್ಮಸ್ಥಳದಿಂದ ಸುಮಾರು 30 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ ಈ ದೇವಸ್ಥಾನ. ಇಲ್ಲಿನ ಮುಖ್ಯ ದೇವರು ಬಂದು ಶಿವದೇವರು. ಶಿವನನ್ನ ಇಲ್ಲಿ ಶಿಲೆಯ ರೂಪದಲ್ಲಿ ಪೂಜಿಸಲಾಗುತ್ತೆ. ಪ್ರತಿ ವರ್ಷ ಇಲ್ಲಿ ಜಾತ್ರೋತ್ಸವ ಕೂಡ ನಡೆಯುತ್ತೆ. ಜಾತ್ರೆ ಟೈಮಲ್ಲಿ ಸಾವಿರಾರು ಭಕ್ತಾದಿಗಳು ಇಲ್ಲಿ ಸೇರ್ತಾರೆ. ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬರುವಂತಹ ಜಾತ್ರೋತ್ಸವಗಳಲ್ಲಿ ಕಟ್ಟ ಕಡೆಯ ಜಾತ್ರೋತ್ಸವ ಇಲ್ಲಿ ನಡೆಯೋದು. ಜನವರಿ ಮತ್ತು ಮೇ ತಿಂಗಳಲ್ಲಿ ಹೆಚ್ಚಾಗಿ ಇಲ್ಲಿ ಜನ ಸೇರ್ತಾರೆ. ನಾವು ಹೋದಾಗ ಜನ ಏನೂ ಇರಲಿಲ್ಲ, ತುಂಬಾ ಖಾಲಿಯಾಗಿತ್ತು. ಈ ನದಿಯಲ್ಲಿ ಎರಡು ಬಂಡೆಗಳಿವೆ, ಒಂದು ಹುಲಿಕಲ್ಲು, ಇನ್ನೊಂದು ದಾನಕಲ್ಲು ಅಂತ. ಹುಲಿಕಲ್ಲು ಅಂದರೆ ಹುಲಿಯ ಹೆಸರಿನ ಬಂಡೆ ಅಂತ, ಹಾಗೆ ದಾನಕಲ್ಲು ಅಂದರೆ ಹಸುವಿನ ಹೆಸರಿನ ಬಂಡೆ. ಪುರಾಣಗಳ ಪ್ರಕಾರ ಹುಲಿ ಹಸುವನ್ನು ಬೆನ್ನಟ್ಟಿದಾಗ ಹುಲಿ ಮತ್ತು ಹಸು ಈ ನದಿಯನ್ನು ತಲುಪ್ತವೆ. ಆ ಟೈಮಲ್ಲಿ ದೇವರಿಗೆ ಹಿಂಸೆಯನ್ನು ಇಷ್ಟಪಡದೆ ಅವರು ಹುಲಿ ಮತ್ತು ಹಸುವನ್ನು ಬಂಡೆಗಳನ್ನಾಗಿ ಪರಿವರ್ತನೆ ಮಾಡ್ತಾರೆ. ಈ ಬಂಡೆಗಳು ಹಸು ಮತ್ತು ಹುಲಿಯ ನೋಟವನ್ನೇ ಹೋಲುತ್ತಂತೆ. ಬಂಡೆಗಳಿಗೆ ವಾರ್ಷಿಕ ಉತ್ಸವದ ಸಮಯದಲ್ಲಿ ಪೂಜೆಯನ್ನು ಮಾಡ್ತಾರೆ.
ದೇವಾಲಯಗಳ ಮೂಲಗಳ ಪ್ರಕಾರ ಅನೇಕ ಭಕ್ತರು ತಮ್ಮ ಇಚ್ಛೆಗಳನ್ನು ಈಡೇರಿಸಿಕೊಳ್ಳಿಕ್ಕೆ ಇಲ್ಲಿ ಕಾಣಿಕೆಗಳೊಂದಿಗೆ ಬರ್ತಾರಂತೆ. ಹಾಗೆ ಅವರು ನದಿಯಲ್ಲಿ ಮೀನುಗಳನ್ನು ನೋಡುವುದನ್ನು ತುಂಬಾ ಖುಷಿ ಪಡ್ತಾರೆ ಮತ್ತು ಅವುಗಳಿಗೆ ಬೇಕಾಗಿರುವಂತಹ ಆಹಾರಗಳು ಅಂದರೆ ಅಕ್ಕಿ, ಬೇಯಿಸಿದ ಅಕ್ಕಿ ಮತ್ತು ಉಪ್ಪಿಟ್ಟನ್ನು ಎಲ್ಲ ತಿನ್ನಿಸ್ತಾರೆ. ಈ ಮೀನುಗಳು ಮತ್ತು ಇಲ್ಲಿನ ನೈಸರ್ಗಿಕ ಸೌಂದರ್ಯವನ್ನು ನೋಡುವಾಗ ನಮ್ಮ ಜೀವನದ ಎಲ್ಲ ದುಃಖಗಳನ್ನು ಮರಿಬೋದು. ಅಷ್ಟೊಂದು ಶಕ್ತಿ ಈ ಶಿಶಿಲಕ್ಕೆ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಮೀನುಗಳು ಅನುಭವಿಸುವಂತಹ ಸ್ವಾತಂತ್ರ್ಯ, ಪ್ರೀತಿ ಮತ್ತು ಕಾಳಜಿ ಬಹುಶಃ ಈ ಸ್ಥಳಕ್ಕೆ ಮಾತ್ರ ವಿಶಿಷ್ಟವಾಗಿದೆ ಅಂತ ಅನಿಸುತ್ತೆ. ಇನ್ನು ನಾವು ಅಷ್ಟೇ ಈ ಪ್ಲೇಸ್ ನೋಡಿ ತುಂಬಾ ಖುಷಿ ಪಟ್ವಿ. ಇಲ್ಲಿರುವಂತಹ ಮೀನುಗಳು ಇನ್ನೂ ತುಂಬಾ ಖುಷಿ ಕೊಡುತ್ತೆ. ಇಲ್ಲಿನ ವ್ಯೂ ಪಾಯಿಂಟ್ ಅಂತೂ ತುಂಬಾ ಚೆನ್ನಾಗಿದೆ. ಮೇಲೆ ಬೆಟ್ಟ ಗುಡ್ಡಗಳು, ಹಾಗೆ ನದಿ, ಸುತ್ತಮುತ್ತ ತೋಟಗಳು, ಮಧ್ಯ ದೇವಸ್ಥಾನ ತುಂಬಾ ಖುಷಿ ಕೊಡುತ್ತೆ ಮನಸ್ಸಿಗೆ. ಮೀನುಗಳಷ್ಟೇ ತುಂಬ ದೊಡ್ಡ ದೊಡ್ಡ ಗಾತ್ರದ ಮೀನುಗಳೇ ಜಾಸ್ತಿಯಾಗಿದೆ. ಆದರೆ ಕ್ಯಾಮರಾದಲ್ಲಿ ಅಷ್ಟೊಂದು ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ಡೈರೆಕ್ಟಾಗಿ ನೋಡುವಾಗ ಮೀನಿನ ಗಾತ್ರ ಎಷ್ಟಿದೆ ಅಂತ ನಾವು ಪತ್ತೆ ಹಚ್ಬೋದು. ಹಾಗೆ ಈ ಒಂದು ಪ್ಲೇಸ್ಗಳಲ್ಲಿ ಸುತ್ತಮುತ್ತ ಇರ್ಬೋದು ಮೀನನ್ನು ಹಿಡಿಯೋದು ತುಂಬಾ ರೆಸ್ಟ್ರಿಕ್ಷನ್ ಮಾಡಿದ್ದಾರೆ. ಯಾಕಂದರೆ ಇದು ದೇವರ ಮೀನಾಗಿರೋದ್ರಿಂದ ಇಲ್ಲಿನ ಗ್ರಾಮಸ್ಥರು ಮೀನು ಹಿಡಿಯೋದಕ್ಕೆ ಬರೋದಿಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಂದ ನಾವು ನೆಕ್ಸ್ಟ್ ಯಾವ ಟೆಂಪಲಿಗೆ ಹೋಗಿದ್ವಿ ಅಂತ ಹೇಳಿ ನೆಕ್ಸ್ಟಿನ ವ್ಲಾಗಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.